ಚನ್ನಗಿರಿ ಬೀರೂರು ರಾಜ್ಯ ಹೆದ್ದಾರಿಯಲ್ಲಿ ಈಗ ರಸ್ತೆ ಸುರಕ್ಷತೆ ಅಪಾಯದ ಹಂತ ತಲುಪಿದೆ. ರಸ್ತೆ ಬದಿಯ ಗಿಡಮರಗಳು ಮತ್ತು ಬಳ್ಳಿಗಳ ಅತಿವೃದ್ಧಿಯಿಂದ ಎಚ್ಚರಿಕೆ ಫಲಕಗಳು ಸಂಪೂರ್ಣವಾಗಿ ಮುಚ್ಚಿಕೊಂಡಿವೆ. ಚಾಲಕರಿಗೆ ತಿರುವು, ವೇಗ ನಿಯಂತ್ರಣ ಅಥವಾ ಅಪಾಯ ಸೂಚನೆಗಳು ಗೋಚರಿಸದೆ ಹೋಗುತ್ತಿರುವುದರಿಂದ ಅಪಘಾತ ಸಂಭವಿಸುತ್ತಿದ್ದು, ದಿನೇ ದಿನೇ ಅಪಘಾತಗಳ ಸಂಖ್ಯೆ ಕೂಡ ಹೆಚ್ಚುವಂತ ಆತಂಕ ಇದೆ. ಸ್ಥಳೀಯ ನಾಗರಿಕರು ಇಲಾಖೆ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿ, ಸಾರ್ವಜನಿಕ ಹಣದಲ್ಲಿ ಅಳವಡಿಸಿದ ಫಲಕಗಳನ್ನು ಸರಿಯಾಗಿ ನಿರ್ವಹಿಸದಿರುವುದು ಇಲಾಖೆಯ ನಿರ್ಲಕ್ಷ್ಯ, ಜನರ ಜೀವ ಕಾಳಜಿ ಇಲ್ಲದಂತ ಈ ಅಸಡ್ಡೆ ಕ್ರಮ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ಸ್ಥಳೀಯ ನಾಗರಿಕರು ಇಲಾಖೆ ವಿರುದ್ಧ ತೀವ್ರ ಅಸಮಾಧಾನವನ್ನ ವ್ಯಕ್ತಪಡಿಸಿ, ಸಾರ್ವಜನಿಕರ ಹಣದಲ್ಲಿ ಅಳವಡಿಸಿದ ಫಲಕಗಳನ್ನು ಸರಿಯಾಗಿ ನಿರ್ವಹಿಸದೇ ಇರುವುದು ಇಲಾಖೆಯ ದಿವ್ಯ ನಿರ್ಲಕ್ಷ್ಯ, ಜನರ ಜೀವದ ಬಗ್ಗೆ ಕಾಳಜಿ ಇಲ್ಲದಂತಹ ಈ ಅಸಡ್ಡೆ ಕ್ರಮಕ್ಕೆ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ ಸಾರ್ವಜನಿಕರು. ರಸ್ತೆ ಬದಿಯ ನಿರ್ವಹಣೆಯ ಕೊರತೆಯಿಂದಾಗಿ ರಾಜ್ಯ ಹೆದ್ದಾರಿಗಳು ಕಾಡು ಮಾರ್ಗದಂತಾಗಿದೆ. ಪಿಡಬ್ಲ್ಯೂಡಿ ಇಲಾಖೆ ಸ್ಥಳ ಪರಿಶೀಲನೆ ಮಾಡಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಬಳ್ಳಿಗಳನ್ನ ತೆರವುಗೊಳಿಸಿ ಹಾನಿಗೊಂಡ ಫಲಕಗಳನ್ನ ನವೀಕರಿಸುವ ಕೆಲಸ ತಕ್ಷಣ ಆರಂಭವಾಗಬೇಕು. ಇಲ್ಲವಾದ್ರೆ ಅಪಘಾತಗಳಿಗೆ ಇಲಾಖೆಯೇ ಹೊಣೆ ಎಂಬುದು ಸಾರ್ವಜನಿಕರ ಎಚ್ಚರಿಕೆಯಾಗಿದೆ. ಸಮ್ಮಸಗಿಯಿಂದ ಬೀರೂರು ಹೆದ್ದಾರಿ, ಚನ್ನಗಿರಿಯಿಂದ ಬೀರೂರು, ಚಿಕ್ಕಮಗಳೂರು, ಭದ್ರಾವತಿ, ಚಿತ್ರದುರ್ಗ, ಶಿವಮೊಗ್ಗ, ದಾವಣಗೆರೆ, ತಾವರೆಕೆರೆ ಸಂಪರ್ಕಿಸುವ ಎಲ್ಲಾ ರಸ್ತೆಗಳ ಪರಿಸ್ಥಿತಿಯೂ ಇದೇ ಆಗಿದೆ. ಸಾರ್ವಜನಿಕರ ಹಿತಕ್ಕಾಗಿ ರಸ್ತೆ ಸುರಕ್ಷತೆ ಕಾಪಾಡುವುದು ಸರ್ಕಾರದ ಮೂಲ ಕರ್ತವ್ಯ. ಹೆದ್ದಾರಿಯಲ್ಲಿ ಈ ನಿರ್ಲಕ್ಷ್ಯ ಮುಂದುವರೆದ್ರೆ ಅದರಿಂದ ಉಂಟಾಗುವಂತ ಅನಾಹುತಕ್ಕೂ ಇಲಾಖೆಯೇ ಹೊಣೆ. ವರದಿ ನಲ್ಲೂರು ಮಹಮ್ಮದ್ ಆಸಿಫ್, AB News Kannada, Channagiri. Karnataka ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.